Veg food manualಗೆ ನಿಮ್ಮೆಲ್ಲರದು ಸ್ವಾಗತ. ಇವತ್ತಿನ ವಿಡಿಯೋಲ್ಲಿ ನಾವು ತುಂಬಾನೇ ಸುಲಭವಾಗಿ ಸೌತೆಕಾಯಿ ಕೋಸಂಬರಿ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈ ಬೇಸಿಗೆ ಸಮಯದಲ್ಲಿ ಪಲ್ಯ ಮಾಡ್ಕೊಳ್ಳೋದಕ್ಕೆ ಬೇಜಾರಾದಾಗ, ಅದು ವಿಶೇಷವಾಗಿ ರಾತ್ರಿ ಸಮಯದಲ್ಲಿ ನೀವು ಈ ಕೋಸಂಬರಿನ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಬನ್ನಿ ಹಾಗಾದ್ರೆ ರೆಸಿಪಿನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಮೂರು ಸೌತೆಕಾಯಿನ ತಗೊಂಡಿದ್ದೀನಿ. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಿಗುವಂತ ಸೌತೆಕಾಯಿ. ಬೆಂಗಳೂರಲ್ಲಿ ಈ ಥರದ ಸೌತೆಕಾಯಿ ಸಿಗೋದಿಲ್ಲ. ನೀವು ನೀರ್ ಸೌತೆಕಾಯಿನ ಬಳಸಿ ಕೂಡ ಮಾಡ್ಬೋದು. ಅದ್ರ ಸಿಪ್ಪೆನ ತೆಗೆದಿಟ್ಕೊಳ್ಳಿ ಅಷ್ಟೇನೆ. ಸೌತೆಕಾಯಿ ಮುಂಭಾಗ ಮತ್ತೆ ಹಿಂಭಾಗನ ಕತ್ತರಿಸ್ಕೊಂಡು ಅದನ್ನ ಒಂದು ಚಾಪರ್ ಸಹಾಯದಿಂದ ನಾನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕತ್ತರಿಸಿಟ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಚಾಕು ಸಹಾಯದಿಂದ ಕೂಡ ಇದನ್ನ ಮಾಡ್ಕೊಳ್ಬಹುದು. ಎರಡು ಟೊಮೆಟೊನ ಈ ರೀತಿ ಕತ್ತರಿಸ್ಕೊಂಡು ಹಾಕೊಳ್ತಾ ಇದ್ದೀನಿ. ಎಷ್ಟು ಖಾರ ತಿಂತೀರೋ ಅಷ್ಟು ಮೆಣಸಿನ್ಕಾಯಿ ಹಾಕೊಳ್ಳಿ. ಫ್ರೆಶ್ ಆಗಿ ತುರಿದಿಟ್ಕೊಂಡಿರುವಂಥ ಹಸಿ ಕೊಬ್ಬರಿ ಒಂದು ಬಟ್ಲ ಹಾಕೊಳ್ತಾ ಇದ್ದೀನಿ. ಕತ್ತರಿಸ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಒಂದು ನಿಂಬೆಹಣ್ಣಿನ ರಸನ ಇದಕ್ಕೆ ಹಿಂಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸೇರಿಸುವಂತ ಒಂದು ವಿಶೇಷವಾದ ಪದಾರ್ಥ ಇಲ್ಲಿ ಪುಟಾಣಿ ಅಥವಾ ಹುರ್ಗಡ್ಲೆ. ಈ ಪುಟಾಣಿನ ಒಂದ್ ಕೈ ಹಿಡಿಯಷ್ಟು ತಗೊಂಡು ಒಂದ್ ಲಟ್ಟಣಿಗೆ ಸಹಾಯದಿಂದ ಈ ರೀತಿಯಾಗಿ ನಾನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗಿದು ಕಷ್ಟ ಅನ್ಸಿದ್ರೆ ನೀವು ಇದನ್ನ ಮಿಕ್ಸರಲ್ಲಿ ಕೂಡ ಮಾಡ್ಕೋಬಹುದು. ಮಿಕ್ಸರಲ್ಲಿ ತುಂಬಾನೇ ನುಣ್ಣಗಾಗ್ಬಿಡುತ್ತೆ ಹಿಟ್ಟಿನ ಥರ, ಆವಾಗ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಈ ರೀತಿಯಾಗಿ ನೀವು ಲಟ್ಸ್ಕೊಂಡ್ರೆ ಒಂದ್ ಸ್ವಲ್ಪ ಹರಳು ಹರಳಾಗಿರುತ್ತೆ, ಆವಾಗ ತುಂಬಾ ರುಚಿಯಾಗಿರುತ್ತೆ. ನೀವು ದೇಹದ ತೂಕನ ಕಡಿಮೆ ಮಾಡಬೇಕು ಅಂತ ಇದ್ರೆ ಈ ಸ್ಟೇಜಲ್ಲೇ ಇದನ್ನ ಚೆನ್ನಾಗಿ ಕಲಸಿ ತಿನ್ಬಹುದು. ಇನ್ನೊಂದು ಸ್ವಲ್ಪ ರುಚಿಕರವಾಗಿ ಮಾಡ್ಕೊಳ್ಳೋಣ ಅಂತಂದ್ರೆ ಇದಕ್ಕೆ ಈ ರೀತಿಯಾದ ಒಂದು ಸಿಂಪಲ್ ಆದ ಒಗ್ಗರಣೆನ ಕೂಡ ಮಾಡ್ಕೊಳ್ಬಹುದು. ಒಗ್ಗರಣೆಯಲ್ಲಿ ನಾನು ಎಣ್ಣೆ, ಸಾಸಿವೆ, ಇಂಗು, ಅರ್ಶಿನದ ಪುಡಿ ಹಾಗೆ ಕರಿಬೇವು ಸೊಪ್ಪನ್ನ ಮಾತ್ರ ಹಾಕೊಂಡಿದ್ದೀನಿ. ಮಾಡಿಟ್ಕೊಂಡಿರೋ ಒಗ್ಗರಣೆನ ಇದಕ್ಕೆ ಸೇರಿಸಿ ಚೆನ್ನಾಗಿ ಕಲ್ಸ್ಬಿಟ್ರೆ ಆಯ್ತು, ನಮ್ಮ ಸೌತೆಕಾಯಿ ಕೋಸಂಬರಿ ರೆಡಿ. ತುಂಬಾನೇ ಸಿಂಪಲ್ ಆಗಿತ್ತಲ್ವಾ? ಹಾಗಾದ್ರೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದ್ರ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಖಂಡಿತ ಮರಿಬೇಡಿ. ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ತುಂಬಾನೇ ಆಕ್ಟಿವ್ ಆಗಿ ರೀಲ್ಸ್ ಹಾಕ್ತಾನೆ ಇದ್ದೀನಿ, ಅಲ್ಲಿ ಕೂಡ ಖಂಡಿತ ಫಾಲೋ ಮಾಡಿ. ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾ ಮುಂದಿನ ವಿಡಿಯೋಲ್ಲಿ ಮತ್ತೆ ಪುನಃ ಭೇಟಿಯಾಗೋಣ. ಬಾಯ್.